ಹಾಸನದ ಮಾಜಿ ಸಂಸದ prajwal revanna ಅವರಿಗೆ ಜೀವಾವಧಿ ಶಿಕ್ಷೆಯಾಗಿದೆ. ಆಗಸ್ಟ್ ಒಂದರಂದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ದೋಷಿ ಅಂತ ತೀರ್ಪನ್ನ ನೀಡಿದೆ. ಇಂದು ಶಿಕ್ಷೆ ಪ್ರಮಾಣಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದವನ್ನು ಕೂಡ ಕೋರ್ಟ್ ಆಲಿಸಿತ್ತು. ಸರ್ಕಾರದ ಪರ ವಕೀಲರು ವಾದವನ್ನ ಏನ್ ಮಾಡಿದ್ರು ಅನ್ನೋದನ್ನ ನೋಡಿದರೆ ಕೋರ್ಟ್ ವಿಚಾರಣೆ ವಿಳಂಬ ಮಾಡುವ ಯತ್ನ ನಡೀತಾ ಇದೆ. ಹೇಳಿಕೊಳ್ಳಲು ಆಗದ ರೀತಿಯಲ್ಲಿ ಅತ್ಯಾಚಾರ ಎಸಗಿದ್ದಾನೆ, ತನ್ನ ಸ್ಥಾನವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾನೆ, ಒಪ್ಪಿಗೆ ಇಲ್ಲದೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ, ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆಯನ್ನು ಕೊಡಬೇಕು ಅಂತ ಪ್ರಾಸಿಕ್ಯೂಷನ್ ವಾದವನ್ನ ಮಾಡಿದ್ರು. ಅಪರಾಧಿಯ ವಕ್ರ ಮನಸ್ಥಿತಿಯನ್ನ ಗಮನದಲ್ಲಿ ನೀವು ಇಟ್ಕೊಳ್ಬೇಕು. ಕಡಿಮೆ ಶಿಕ್ಷೆ ಇದ್ದಾಗ ಶಿಕ್ಷೆ ಪ್ರಮಾಣವನ್ನ ಸುಪ್ರೀಂ ಕೋರ್ಟ್ ಹೆಚ್ಚಿಸಿದಂತಹ ಹಲವಾರು ಉದಾಹರಣೆಗಳು ನಮ್ಮ ಮುಂದೆ ಇವೆ. ಬ್ಲಾಕ್ ಮೇಲ್ ಉದ್ದೇಶದಿಂದ ಈ ವಿಡಿಯೋಗಳನ್ನೆಲ್ಲ ಇವನು prajwal revanna ಮಾಡ್ಕೊಂಡಿದ್ದಾನೆ. ವಿಡಿಯೋವನ್ನೇ ಅಸ್ತ್ರವನ್ನಾಗಿ ಇಟ್ಕೊಂಡು ಆರೋಪಿ ಬಳಸಿಕೊಂಡಿದ್ದಾನೆ ಮತ್ತೆ ಸಂತ್ರಸ್ತೆಯರಿಗೆ ಹೆದರಿಕೆಯನ್ನ ಹಾಕಿದ್ದಾನೆ. ಆರೋಪಿ ವಿರುದ್ಧ ಇದೇ ಅಲ್ಲ, ಹಲವು ಅತ್ಯಾಚಾರ ಆರೋಪ ಪ್ರಕರಣಗಳು ಇವೆ. ಹೆದರಿಸಿ ಸಾಕ್ಷಿಯನ್ನ ತಿರುಚುವಂತಹ ಯತ್ನಗಳನ್ನು ಕೂಡ ಮಾಡಿದ್ದಾನೆ. ಅಪರಾಧಿ ತುಂಬಾ ಪ್ರಭಾವಿಯಾಗಿದ್ದು ಆರೋಪಿಗೆ ಯಾವುದೇ ಕನಿಕರವನ್ನ ತೋರಿಸಬಾರ್ದು ಅಂತ ಪ್ರಾಸಿಕ್ಯೂಷನ್ ವಾದವನ್ನ ಮಾಡಿದ್ರು. ಸಂಸದರೇ ಇಂತಹ ಕೃತ್ಯ ಎಸಗಿದ್ರೆ ಜನಸಾಮಾನ್ಯರ ಗತಿಯನ್ನು, ಇವರಿಗೆ ಗರಿಷ್ಠ ಶಿಕ್ಷೆ ಆಗ್ಲೇಬೇಕು, ಜನ ಆಯ್ಕೆ ಮಾಡಿದ್ದು ಇವರನ್ನ ಏಕೆ, ಮತ್ತೆ ಈತ ಮಾಡೋದು ಏನು ಅಂತ ಹೇಳಿದ್ರು. ರಾಜಕಾರಣಿಯಾಗಿ ಕಿರಿಯ ವಯಸ್ಸಿನಲ್ಲಿ ಸಂಸದರಾಗಿದ್ರು, ಈತನಿಗೆ ವಿಧಿಸುವ ಶಿಕ್ಷೆ ಎಲ್ಲಾ ಜನಸಾಮಾನ್ಯರು ಕೂಡ ಮಾದರಿಯಾಗಬೇಕು ಅಂತ ಪ್ರಾಸಿಕ್ಯೂಷನ್ ಅವರು ವಾದವನ್ನ ಮಂಡಿಸಿದ್ರು. ಒಂದು ಕೇಸ್ನಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೆ ದಂಡವನ್ನ ವಿಧಿಸಿದಂತಹ ಉದಾಹರಣೆ ಉದಾಹರಣೆಗಳಿವೆ. ವಿಡಿಯೋ ವೈರಲ್ ಆದ್ಮೇಲೆ ಸಂತ್ರಸ್ತೆ ಕೆಲಸಕ್ಕೆ ಹೋಗಿಲ್ಲ. prajwal revanna ಏನ್ ಬಡವ ಅಲ್ಲ, ಕರೋಡ್ಪತಿಯಾಗಿದ್ದಾನೆ. ಹೆಚ್ಚಿನ ದಂಡ ವಿಧಿಸಿ ಅವರ ದೊಡ್ಡ ಭಾಗವನ್ನ ಸಂತ್ರಸ್ತೆಗೆ ನೀಡಬೇಕು ಅಂತ ಪ್ರಾಸಿಕ್ಯೂಷನ್ ಅವರು ವಾದವನ್ನ ಮಾಡಿದ್ರು. ಆರೋಪಿಗೆ ಜೀವಾವಧಿ ಶಿಕ್ಷೆಯನ್ನೇ ನೀಡದೆ ಸಂತ್ರಸ್ತೆಗೆ ನ್ಯಾಯವನ್ನ ದೊರಕಿಸಿದಂತಾಗುತ್ತೆ ಅಂತ ಹೇಳಿದ್ರು. ಸೊ ಈಗ ವಾದ ಪ್ರತಿವಾದವನ್ನ ಆಲಿಸಿದಂತಹ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ರೇಪಿಸ್ಟ್ prajwal revanna ಅವರಿಗೆ ಜೀವಾವಧಿ ಶಿಕ್ಷೆಯನ್ನ ನೀಡಿದೆ ಮತ್ತು ಐದು ಲಕ್ಷ ರೂಪಾಯಿ ದಂಡವನ್ನ ವಿಧಿಸಿದೆ. ಇನ್ನು prajwal revanna ಅವರ ಪಲ ಪರ ವಕೀಲರಾದಂತಹ ಹಿರಿಯ ವಕೀಲೆ ನಳಿನಾ ಮಾಯಗೌಡ ಅನ್ನೋರು ಕೂಡ ವಾದವನ್ನ ಮಂಡಿಸಿದ್ರು. ಅವರು ಯಾವ ರೀತಿ prajwal revanna ಪರ ವಾದವನ್ನ ಮಂಡಿಸಿದ್ರು ಅನ್ನೋದನ್ನ ನೋಡೋದಾದ್ರೆ, ಚುನಾವಣೆ ವೇಳೆಯೇ ವಿಡಿಯೋ ವೈರಲ್ ಯಾಕಾಯ್ತು? ರಾಜಕೀಯ ಉದ್ದೇಶದಿಂದ, ರಾಜಕೀಯ ದುರುದ್ದೇಶದಿಂದ ಪಿತೂರಿಯನ್ನ ಮಾಡಲಾಗಿದೆ. ಹಣ ಮಾಡೋದಕ್ಕೆ ಅಂತ ಪ್ರಜ್ವಲ್ ಏನು ರಾಜಕಾರಣಕ್ಕೆ ಬಂದಿಲ್ಲ. ಯುವ ಸಂಸದನಾಗಿ ಪ್ರಜ್ವಲ್ ಒಳ್ಳೆಯ ಕೆಲಸಗಳನ್ನ ಮಾಡಿದ್ರು. ಸಂತ್ರಸ್ತೆ ಸಮಾಜದಿಂದ ತಿರಸ್ಕೃತಗೊಂಡಿಲ್ಲ, ತನ್ನ ಸಂಸಾರದೊಂದಿಗೆ ಎಂದಿನಂತೆ ಜೀವನವನ್ನು ನಡೆಸ್ತಾ ಇದ್ದಾಳೆ. ಸಂತ್ರಸ್ತೆಗೆ ಈಗಾಗಲೇ ಒಬ್ಬ ಮೊಮ್ಮಗ ಕೂಡ ಇದ್ದಾನೆ. prajwal revanna ಯಾವುದೇ ಸಾಕ್ಷ್ಯಗಳನ್ನ ನಾಶಿ ಮಾಡಿಲ್ಲ, ಯಾವುದೇ ಸಾಕ್ಷಿಗಳನ್ನ ನಾಶವ ಮಾಡಿಲ್ಲ. ಆತನಿಗೆ ವಯಸ್ಸಾದ ತಂದೆ ತಾಯಿ ಇದ್ದಾರೆ. ಪ್ರಜ್ವಲ್ ಇನ್ನು ಯುವಕ, ಆತನ ಭವಿಷ್ಯವನ್ನ ಗಮನದಲ್ಲಿಟ್ಕೊಂಡು ತೀರ್ಪನ್ನ ನೀಡಬೇಕು ಅಂತ ಹಿರಿಯ ವಕೀಲೆ ನಯನ ಅವರು ವಾದವನ್ನ ಮಂಡಿಸಿದ್ರು. ಇವರ ತಾತ ಕೂಡ, ಅಂದ್ರೆ prajwal revanna ಅವರ ತಾತ ದೇವೇಗೌಡರು ಕೂಡ ಮಾಜಿ ಪ್ರಧಾನಮಂತ್ರಿಗಳಾಗಿದ್ದವರು. ಕುಟುಂಬದ ಮೂರನೇ ತಲೆಮಾರಿನ ರಾಜಕಾರಣಿ prajwal revanna. ಇವರ ರಾಜಕೀಯ ಭವಿಷ್ಯವನ್ನ ಸಹಿಸೋದಕ್ಕಾಗದೆ ಈ ರೀತಿಯ ಮಾಡಿದ್ದಾರೆ. ಈಗಾಗಲೇ prajwal revanna ಅವರ ತೇಜೋವಧೆ ಆಗಿದೆ. ಸಂತ್ರಸ್ತೆಗಿಂತ ಈ prajwal revanna ಅವರಿಗೆ ಹೆಚ್ಚು ಹಾನಿಯಾಗಿದೆ ಅಂತ ಹೇಳಿ ವಾದವನ್ನ ಮಾಡಿದ್ರು. ಇನ್ನು ನ್ಯಾಯಾಧೀಶರ ಎದುರು prajwal revanna ಕೂಡ ಗೋಳಾಟ ಗೋಳಾಟ ಮಾಡಿದ್ರು, ಬಿಕ್ಕಿ ಬಿಕ್ಕಿ ಹತ್ತಿದ್ರು. ತಾಯಿ ವಯಸ್ಸಿನ ಮಹಿಳೆಯೊಬ್ರು ಪರಿಪರಿಯಾಗಿ ಕೇಳ್ಕೊಂಡು ಆತ ಬಿಟ್ಟಿರ್ಲಿಲ್ಲ. ನಿಮ್ ತಾತ ತಂದೆಗೂ ಊಟ ಬಡಿಸಿದ್ದೀನಿ ಬಿಟ್ಬಿಡು ಅಂದ್ರು ಕನಿಕರ ತೋರ್ಲಿಲ್ಲ. ಮನೆ ಕೆಲಸದ ಮಹಿಳೆ ಮೇಲೆ ಅತ್ಯಾಚಾರ ಎಸಗಿದ್ದ prajwal revanna ಅವರು ತಾನು ಮಾಡಿದ ತಪ್ಪಿಗೆ ಈಗ ಸರಿಯಾದಂತಹ ಒಂದು ಶಿಕ್ಷೆಯನ್ನ ಆ ಅವರಿಗೆ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅವರಿಗೆ ಜೀವಾವಧಿಯನ್ನ ಶಿಕ್ಷೆಯನ್ನ ಕೊಟ್ಟಿದೆ. ಮುಂದೆ ಯಾರು ಕೂಡ ಈ ರೀತಿಯನ್ನ ತಪ್ಪನ್ನ ಮಾಡಬಾರ್ದು, ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಯಲ್ಲೂ ಕೂಡ ನೋಡಬಾರ್ದು ಅನ್ನೋದನ್ನ ಒಂದು ವಿಶೇಷ ನ್ಯಾಯಾಲಯ, ಏನು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಒಂದು ಈ ತೀರ್ಪಿನ ಮೂಲಕ ಒಂದು ಸಾಬೀತುಪಟ್ಟಂತಾಗಿದೆ. ಇನ್ನು ಆಗಸ್ಟ್ ಒಂದರಂದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಪ್ರಜ್ವಲ್ ರೇವಣ್ಣನ ಅಂತ ದೋಷಿ ದೋಷಿ ಅಂತ ಹೇಳ್ಬಿಟ್ಟು ಹೇಳಿತ್ತು. ಇಂದು ವಾದ ಪ್ರತಿವಾದವನ್ನ ಆಲಿಸಿ ಇವತ್ತು ತೀರ್ಪನ್ನ ಕೊಟ್ಟಿದೆ. ಮತ್ತೆ ಇನ್ನೊಂದು ಪ್ರಮುಖ ವಿಷಯ ಅಂದ್ರೆ, ಜಡ್ಜ್ ಅವರು ಗಜಾನನ ಗಜಾನನ ಭಟ್ ಅವರು ಕೇಳ್ತಾರೆ, ಪ್ರಜ್ವಲ್ ನೀನ್ ಏನಾದ್ರೂ ಹೇಳದಿದ್ಯಾ ಅಂತ. ಆ ವೇಳೆ ಪ್ರಜ್ವಲ್ ಅಳ್ತಾ ಹೇಳ್ತಾರೆ, ಆ ಅಂದ್ರೆ ಹೇಳ್ತಾ ಮಾತಾಡ್ತಾರೆ ನ್ಯಾಯಾಧೀಶರ ಮುಂದೆ. ನ್ಯಾಯಾಧೀಶರ ಪ್ರಶ್ನೆಗಳೇ ತೇಟ್ ಅಮಾಯಕಂತರ ಫೋರ್ಸ್ ಕೊಟ್ಕೊಂಡು ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಅವರು ಏನೇನ್ ಹೇಳಿದ್ರು ಅಂದ್ರೆ, ನಾನು ಯಾವುದೇ ಅಪರಾಧ ಮಾಡಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅವರು ಮಾಡಿದಂತಹ ವಿಡಿಯೋಗಳೇ ಇದೆ. ಅವರು ಅತ್ಯಾಚಾರ ಎಸಗಿದಂತಹ ಸಂದರ್ಭದಲ್ಲಿ, ಲೈಂಗಿಕ ದೌರ್ಜನ್ಯವನ್ನ ಕೊಡ್ತಿರುವಂತಹ ಸಂದರ್ಭದಲ್ಲಿ ಅವರಾಗಿ ಮಾಡ್ಕೊಂಡಿದ್ದಾರೆ ತಮ್ಮ ಮೊಬೈಲ್ನಲ್ಲಿ. ಆದ್ರೂ ಕೂಡ ನಾನು ಅಪರಾಧ ಮಾಡಿಲ್ಲ ಅಂತ ಹೇಳ್ಕೊತಾರೆ. ನಾನು ರಾಜಕೀಯಕ್ಕೆ ಬಂದಿದೆ ದೊಡ್ಡ ತಪ್ಪು, ಹಾಸನದಲ್ಲಿ ನನ್ನ ಹೆಸರು ಕೆಡಿಸೋಕೋಸ್ಕರಂತಹ ಇದೊಂದು ವಿಡಿಯೋಗಳನ್ನ ವೈರಲ್ ಮಾಡಿದ್ದಾರೆ. ನನಗೆ ಹಾಸನದಲ್ಲಿ ಒಳ್ಳೆ ಹೆಸರಿತ್ತು, ಹಾಸನ ಜಿಲ್ಲೆಯಲ್ಲಿ ನಾನು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀನಿ ಅಂತ ಹೇಳ್ತಾರೆ. ಯಾರು ನೇರವಾಗಿ ಏನು ದೂರು ಕೊಟ್ಟಿಲ್ಲ, ಎಲೆಕ್ಷನ್ಗೂ ಮೊದಲೇ ಪಿತೂರಿ ಮಾಡಿದ್ದಾರೆ. ಇನ್ನು ಚುನಾವಣೆಗೆ ಅಂದ್ರೆ ಲಾಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಇನ್ನೇನು ಆರು ದಿನ, ಅಂದ್ರೆ ಚುನಾವಣಾ ಮತ ಮತದಾನಕ್ಕೆ ಇನ್ನು ಆರು ದಿನ ಇತ್ತು. ಸೊ ಆರು ದಿನ ಮುಂಚೆ ಈ ವಿಡಿಯೋವನ್ನ ರಿಲೀಸ್ ಮಾಡಿದ್ದಾರೆ. ಆರು ತಿಂಗಳಿಂದ ನಾನು ತಂದೆ ತಾಯಿ ಮುಖನೇ ನೋಡಿಲ್ಲ, ನನ್ನ ರೆಕಾರ್ಡ್ನ ಬೇಕಾದ್ರೆ ನೀವು ಪರಿಶೀಲನೆ ಮಾಡಿ, ನಾನು ಮೆರಿಟ್ ವಿದ್ಯಾರ್ಥಿ. ಮತ್ತೆ ಈ ಟೈಮಲ್ಲಿ ಜಡ್ಜ್ ಕೇಳ್ತಾರೆ, ನ್ಯಾಯಾಧೀಶರು ಕೇಳ್ತಾರೆ, ನೀನು ಏನು ಓದಿದ್ಯಾ ಅಂತ. ಅದಕ್ಕೆ ಹೇಳ್ತಾನೆ ಅವನು, ನಾನು ಮೆಕ್ಯಾನಿಕಲ್ ಇಂಜಿನಿಯರ್ ಮಾಡಿದ್ದೀನಿ ಅಂತ ಹೇಳ್ತಾನೆ. ನಾನು ಮಾಡಿದ ಒಂದೇ ಒಂದು ತಪ್ಪಂದ್ರೆ ರಾಜಕೀಯದಲ್ಲಿ ಬೇಗ ಬೆಳೆದಿದ್ದು, ಅದೇ ನನಗೆ ಇಂದು ಮುಳುವಾಯ್ತು ಅಂತ ಅವರು ಪಶ್ಚಾತ್ತಾಪವನ್ನು ಪಡ್ಕೊಂತಾರೆ. ಮತ್ತೆ ನಾನೇ ರೇಪ್ ಮಾಡಿದರೆ ಇಷ್ಟು ದಿನ ಯಾಕೆ ಹೇಳಿಲ್ಲ, ಸಂತ್ರಸ್ತೆ ಏನೋ ಸ್ವಯಂ ಪ್ರೇರಿತವಾಗಿ ಯಾಕೆ ದೂರು ಕೊಟ್ಟಿಲ್ಲ, ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತ ಪದೇ ಪದೇ ಹೇಳ್ತಾರೆ. ನಾನು ಯಾರ ಮೇಲೂ ಆರೋಪ ಮಾಡಲ್ಲ, ನ್ಯಾಯಾಲಯ ಏನ್ ಕೊಡುತ್ತೋ ಅದಕ್ಕೆ ನಾನು ತಲೆ ಬಾಗ್ತೀನಿ, ನನ್ನ ಕುಟುಂಬವನ್ನ ಟಾರ್ಗೆಟ್ ಮಾಡಿದ್ದಾರೆ, ಶಿಕ್ಷೆ ಪ್ರಮಾಣವನ್ನ ಕಡಿಮೆ ಮಾಡಿ ಅಂತ ರೇವಣ್ಣ ಅವರು, prajwal revanna ಅವರು ಬಿಕ್ಕಿ ಬಿಕ್ಕಿ ಹೇಳ್ತಾರೆ. ಆದ್ರೆ ಪಾಪದ ಕೊಡ ತುಂಬಿದಾಗ ಕಣ್ಣೀರು ಕೂಡ ಸಹಾಯಕ್ಕೆ ಬರೋದಿಲ್ಲ ಅನ್ನೋದು ಪಾಪ prajwal revanna ಅವರಿಗೆ ಗೊತ್ತಿರ್ಲಿಲ್ಲ. ಉಪ್ಪು ತಿಂದ ಮೇಲೆ ಮನುಷ್ಯ ನೀರ್ ಕುಡಿಲೇಬೇಕು, ಅದು ಈ ಪ್ರಕರಣದಲ್ಲಿ ಸಾಬೀತಾಗಿದೆ. ತಪ್ಪು ಮಾಡಿದ ಮೇಲೆ ಅವಮಾನ ಶಿಕ್ಷೆಯನ್ನ ಸಹಿಸಿಕೊಳ್ಳಲೇಬೇಕು. ಅದ್ ಯಾರಾಗಿದ್ರು ಕೂಡ, ಪ್ರಭಾವಶಾಲಿಯ ವ್ಯಕ್ತಿ ಆಗಿರ್ಬೋದು ಅಥವಾ ಜನಸಾಮಾನ್ಯರಾಗಿರ್ಬೋದು, ತಪ್ಪು ಮಾಡಿದ ಮೇಲೆ ಶಿಕ್ಷೆಯನ್ನ ಅನುಭವಿಸಲೇಬೇಕು ಮತ್ತು ಅವಮಾನ ಶಿಕ್ಷೆಯನ್ನ ಅವರು ಸಹಿಸಿಕೊಳ್ಳೇಬೇಕಾಗುತ್ತೆ. ಇದು prajwal revanna ಅವರ ಪಾಲಿಗೆ ಅಕ್ಷರಶಃ ನಿಜವಾಗಿದೆ. ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ನೀಚ ಕೆಲಸ ಮಾಡುವಂತಹ ಎಲ್ಲರಿಗೂ ಈ prajwal revanna ಒಂದು ಉದಾಹರಣೆಯಾಗಿದ್ದಾನೆ. ತಾಯಿ ವಯಸ್ಸಿನ ಮಹಿಳೆ ಒಬ್ರು ಬಂದು ಅಷ್ಟೊಂದು ಕೇಳ್ಕೊಂಡು ಬಿಟ್ಬಿಡಪ್ಪ ನನ್ನ ಅಂತ ಹೇಳಿದ್ರು ಬಿಟ್ಲಿಲ್ಲ, ಒಂದು ಕನಿಕರ ತೋರ್ಲಿಲ್ಲ ಅಂದ್ರೆ ಇವರಿಗೆ ಇವಾಗೇನು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಏನು ಕೊಟ್ಟಿದೆ ಜೀವಾವಧಿ ಶಿಕ್ಷೆ, ಅದು ಕರೆಕ್ಟ್ ಆಗಿದೆ ಅಂತಾನೆ ಅರ್ಥ. ಎಲ್ಲಾ ಮಹಿಳೆಯರಿಗೂ ಇದೊಂದು ನ್ಯಾಯ ಒದಗಿಸಿದೆ ಅಂತಾನೆ ನಾವು ಹೇಳ್ಬೋದು. ಅಂದ್ರೆ ಅಂದ್ರೆ ಈ ಕಳೆದ ವರ್ಷ ಲೋಕಸಭೆ ಚುನಾವಣೆ ಅಂದ್ರೆ ಅವರು prajwal revanna ಅವರು ಎಂ ಪಿ ಆದ್ರಲ್ಲ, ಎಂ ಪಿ ಆದ ದಿನದಿಂದಲೂ ಕೂಡ ಈ ರೀತಿಯ ಒಂದು ಕೆಲಸಗಳನ್ನ ಮಾಡ್ಕೊ ಬರ್ತಿದ್ದಾರೆ ಅಂದ್ರೆ ನಾಚಿಕೆಗೇಡಿನ ಸಂಗತಿ ಅಂತಾನೆ ಹೇಳ್ಬೋದು. ಅದೇ ಕೋರ್ಟೇ ಹೇಳುತ್ತೆ, ಅಂದ್ರೆ prajwal revanna ಪರ ವಕೀಲರು ಹೇಳಿದ್ರು, ಅವರು ಒಂದ್ಸಲ ಹೇಳ್ತಾರೆ, ಅವ್ರಿಗೆ ಕೋರ್ಟಲ್ಲಿ ಹೇಳ್ತಾರೆ, ಅಂದ್ರೆ ಈ ಕಾರು ಚಾಲಕ ಯಾರಾಗಿದ್ರು ಅವ್ರು ಕೊಟ್ಟಿರುವಂತಹ ವಿಡಿಯೋಗಳನ್ನ ಫೋಟೋಗಳ ಏನ್ ಸಾಕ್ಷ್ಯ ಕೊಟ್ಟಿದ್ರೆ ಅವುಗಳನ್ನ ದಯವಿಟ್ಟು ನಮಗೆ ಕೊಡಿ ಅಂತ ಒಂದು ರಿಕ್ವೆಸ್ಟ್ ನ ಮಾಡ್ತಾರೆ, ರಿಕ್ವೆಸ್ಟ್ ಲೆಟರ್ನ ಕೋರ್ಟ್ಗೆ ಕೊಡ್ತಾರೆ. ಆ ಟೈಮಲ್ಲಿ ನ್ಯಾಯಾಧೀಶರು ಹೇಳ್ತಾರೆ, ನಿಮ್ಗೆ ನಾಚಿಕೆ ಆಗಲ್ವಾ, ಹದಿನೈದು ಸಾವಿರ ಫೋಟೋಗಳಿದೆ, ಎರಡು ಸಾವಿರ ವಿಡಿಯೋಗಳಿದೆ, ಅವುಗಳನ್ನೆಲ್ಲ ಸಾಕ್ಷಿ ಅಂತ ಕೊಟ್ಟಿರುವಾಗ ಅವುಗಳನ್ನ ಕೊಡು ಅಂತ ಹೇಳ್ತಿರಲ್ಲ, ಅವು ಹೇಳ್ಕೊಳ್ಳೋದಕ್ಕೆ ಆಗಲ್ಲ, ಅಷ್ಟೊಂದು ಅಶ್ಲೀಲವಾಗಿದೆ, ಅವುಗಳನ್ನ ಯಾವುದೇ ಕಾರಣಕ್ಕೂ ನಾವು ಕೊಡಕ್ಕಾಗಲ್ಲ, ಅಷ್ಟೊಂದು ಅಶ್ಲೀಲವಾಗಿದೆ ಅಂತ ಹೇಳ್ತಾರೆ. ಅಂದ್ರೆ ನಾವು ನೋಡ್ಬೇಕು ರೇಪಿಸ್ಟ್ ಪ್ರಜ್ವಲ್ ಅವರ prajwal revanna ಅವರ ವಿಕೃತ ಮನಸ್ಥಿತಿ ಹೇಗಿತ್ತು ಅಂತ. ಈಗ ಅಂತ ಕಾಮ ಪಿಶಾಚಿ ಕಾಮಾಂಧ ರೇಪಿಸ್ಟ್ ಪ್ರಜ್ವಲ್ ರೇವಣ್ಣರಿಗೆ ತಕ್ಕ ಶಾಸ್ತಿಯಾಗಿದೆ. ಈ ಒಂದು prajwal revanna ಒಂದು ಕೇಸ್ನಲ್ಲಿ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಏನು ಜೀವಾವಧಿ ಶಿಕ್ಷೆಯನ್ನ ಕೊಟ್ಟಿದೆ, ಅದು ಮುಂದಿನ ಪೀಳಿಗೆಗೆ, ಮುಂದಿನ ಸಮಾಜಕ್ಕೆ ಒಂದು ದೊಡ್ಡ ವಾರ್ನಿಂಗ್ ಅಂತ ಹೇಳ್ಬೋದು. ಮಹಿಳೆಯರನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡುವಂತಹ ಯಾವುದೇ ಪುರುಷ ಆಗಿರ್ಬೋದು, ಯಾವುದೇ ವ್ಯಕ್ತಿ ಆಗಿರ್ಬೋದು, ಅವನಿಗೆ ಈ ರೀತಿಯ ಒಂದು ದೊಡ್ಡ ಮಟ್ಟದಲ್ಲಿ ಶಿಕ್ಷೆಯನ್ನ ಫಿಕ್ಸ್ ಅಂತಾನೆ ಹೇಳ್ಬೋದು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.